ಪ್ರಸ್ತುತ ಜಗತ್ತಲ್ಲಿ ಯಾವ ನ್ಯೂಸ್ ಮಾಡಿದ್ರು ಒಂದೇ ನಿಜವಾಗ್ಲೂ ನಿರಪರಾಧಿಗೆ ನ್ಯಾಯ ಸಿಗಬೇಕು ಆ ಮನೆಯವ್ರಿಗೊಂದು ನ್ಯಾಯ ಸಿಗಬೇಕು ನಾವು ಯಾರು ತುಂಬಾ ಪ್ರಭಾವಿ ವ್ಯಕ್ತಿ ದೊಡ್ಡ ವ್ಯಕ್ತಿ ಅನ್ಕೊಂಡಿದ್ವಿ ಅವರಿಂದ ಈ ಕೃತ್ಯ ಆಗಿದೆಯಾ ಅವ್ರನ್ನ ಅಭಿಮಾನಿಸುವಂತ ಅವ್ರನ್ನ ಪ್ರೀತಿಸುವಂತ ಕೋಟ್ಯಾಂತರ ಜನ ಫ್ಯಾನ್ಸು ನ್ಯಾಯ ಯಾರಿಗೆ ಸಿಗಬೇಕು ನ್ಯಾಯ ಎಲ್ಲಿದೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಇದೆಲ್ಲದರ ಮಧ್ಯೆ ನನಗೆ ಹೇಳಬೇಕು ಅನ್ಸಿರೋದು ಒಂದೇ ಇದನ್ನ ಅಣ್ಣವ್ರಿಗೆ ಯಾವ್ದೋ ಸಮಾನದಲ್ಲ ಹೇಳಿದ್ದಾರೆ ಅವನ ನಿಯಮ ಮೀರಿ ಎಲ್ಲಿ ಏನು ಸಾಗದು ನಾವು ನೆನೆಸಿದಂತೆ ಬಾಳಲೇನು ನಡೆಯದು ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ ಬಾನಿಗೊಂದು ಎಲ್ಲೆ ಎಲ್ಲಿದೆ ನಿನ್ನಾಸ ಕೊನೆಯಿದೆ ಏಕೆ ಕನಸು ಕಾಣುವೆ ನಿಧಾನಿಸು ನಿಧಾನಿಸು ಭಗವಂತ ಅಂತ ಒಬ್ಬ ಇದ್ದಾನೆ ಅವನು ನಿಜವಾಗ್ಲೂ ಯಾರಿಗೆ ನ್ಯಾಯ ಕೊಡಬೇಕು ಅಂತ ಅಂದ್ಕೊಂಡಿದ್ದಾನ ಅವನಿಗೇ ನ್ಯಾಯ ಸಿಗೋದು ಅವನಿಗೆ ನ್ಯಾಯ ಸಿಕ್ಕಲಿ ಎಲ್ಲ ಒಳ್ಳೆಯದಾಗ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ